60 ವರ್ಷಗಳ ಸೇವಾ ಸಂಭ್ರಮದಲ್ಲಿರುವ Rashtrotthana Parishat ಸ್ವಸ್ಥ-ಸುಸ್ಥಿರ ಸಮಾಜ ನಿರ್ಮಾಣದ ಲಕ್ಷ್ಯ ಸಾಧನೆಗಾಗಿ ಪ್ರತಿಯೊಬ್ಬರೂ ತಮ್ಮ ವೈಯಕ್ತಿಕ ನೆಲೆಯಲ್ಲಿ 5 ಆಯಾಮಗಳ ಪರಿವರ್ತನೆ ತಂದುಕೊಳ್ಳುವ ಮೂಲಕ ಸಮಾಜ ಸುಧಾರಣೆಯಲ್ಲಿ ಭಾಗಿಯಾಗುವಂತೆ ಪ್ರೇರೇಪಿಸುವ ಅಭಿಯಾನಕ್ಕೆ ಅಡಿಯಿಟ್ಟಿದೆ. ಈ ಸಂಚಿಕೆಯಲ್ಲಿ ಕೌಟುಂಬಿಕ ಮೌಲ್ಯಗಳ ಮರುಸ್ಥಾಪನೆ ಎನ್ನುವ ವಿಷಯದ ಕುರಿತು ಚಿಂತನವನ್ನು ನೋಡೋಣ.
ಎಲ್ಲರಿಗೂ ನಮಸ್ಕಾರ. ನಾವು ನಾವು ಅಂತ ಸಹಜವಾಗಿ ಬಳಸಿದರೆ ಯಾರು ಆ ನಾವು ಅಂತ ಕೇಳಿದರೆ ಎಲ್ಲರಿಗೂ ಅನಿಸುತ್ತೆ ನಾನು, ನನ್ನ ಅಪ್ಪ, ನನ್ನ ಅಮ್ಮ, ಇನ್ನು ಸ್ವಲ್ಪ ದೊಡ್ಡವರಾದರೆ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಅಂತ. ಹೇಗೆ ಮಾಡಿದರೂ ನಾವು ಅನ್ನೋದು ಒಂದು ಕುಟುಂಬ ಅನ್ನೋ ನೆಲೆಯಲ್ಲೇ ನಿಂತುಕೊಳ್ತದೆ. ಅದು ಎಷ್ಟು ರೂಢಿ ಇದೆ ನಮಗೆ ಈ ಕುಟುಂಬ ಅನ್ನೋ ಕಲ್ಪನೆ ಅಂತಂದರೆ, ಅರಸನು ಪ್ರಜೆಗಳನ್ನು ಹೇಗೆ ನೋಡಿಕೊಂಡ ಅಂತ ಕೇಳಿದರೆ ನಮ್ಮ ಕಥೆಯಲ್ಲೆಲ್ಲ ಬರೋದು ಅರಸನು ಪ್ರಜೆಗಳನ್ನು ಮಕ್ಕಳಂತೆ ನೋಡಿಕೊಂಡನು ಅಂತ. ಈಗಲೂ ಕೂಡ ನೀವು ಸ್ಕೂಲಿಗೆ ಹೋಗಿ ನಮ್ಮ ಶಿಕ್ಷಕರೆಲ್ಲ ಮಾತಾಡೋದು, ನಮ್ಮ ಮಕ್ಕಳು ಈಗೀಗ ಏನು ಮಾಡ್ತಾರೆ ಅಂತಂದರೆ ಅಂತ ನಮ್ಮ ಮಕ್ಕಳು ಅಂತಲೇ ಮಾತಾಡ್ತಾರೆ. ಈ ಮಕ್ಕಳು ಅನ್ನುವ ಶಬ್ದ ಕುಟುಂಬದಲ್ಲೇ ಹುಟ್ಟಿದ್ದು. ಮನುಷ್ಯರ ಸಂಬಂಧ ಹುಟ್ಟಿದ್ದೇನೆ ದಾಂಪತ್ಯದಿಂದ. ಗಂಡು ಹೆಣ್ಣು ಎರಡು ಸೇರಿದರೆ ಅವರು ದಂಪತಿಗಳಾಗ್ತಾರೆ. ಆದರೆ ಅವರ ಅಪ್ಪ ಅಮ್ಮ ಅಂತ ಆಗೋದು ಅವ್ರಿಗೆ ಮಕ್ಕಳಾಗಬೇಕು. ಮಗು ಹುಟ್ಟಿ ಅಪ್ಪ ಅಮ್ಮ ಅಂತ ಕರೆದಾಗ ಪ್ರಾರಂಭ ಆಗ್ತದೆ. ಅಲ್ಲಿಂದ ಪ್ರಾರಂಭ ಆದದ್ದು ಮುಂದೆ ಅಜ್ಜ ಅಜ್ಜಿ, ದೊಡ್ಡಮ್ಮ ಚಿಕ್ಕಮ್ಮ, ದೊಡ್ಡಪ್ಪ, ಅಣ್ಣ ತಂಗಿ, ಎಷ್ಟು ಸಂಬಂಧವಾಚಕಗಳು ಅವೆಲ್ಲ ಪ್ರಾರಂಭವಾಗೋದು ಅಲ್ಲಿಂದ. ಅಂದರೆ ನಮ್ಮ ಇಡೀ ಬದುಕಿನ ಜೀವಕೋಶ ಯಾವುದು ಅಂತ ಕೇಳಿದರೆ ದಾಂಪತ್ಯ. ಪರಂಪರೆಯಿಂದ ನಾವು ದಾಂಪತ್ಯವನ್ನೇ ನಡೆಸ್ಕೊಂಡು ಬಂದವರು. ನಮಗಷ್ಟೇ ಅಲ್ಲ, ನಮ್ಮ ದೇವರಿಗೂ ಕೂಡ ಸಂಸಾರ ಕಟ್ಟಿದ್ದೇವೆ ನಾವು. ಈಶ್ವರನನ್ನು ಅರ್ಧನಾರೀಶ್ವರ ಅಂತ ಕರೆದ್ವಿ. ಅಂದರೆ ಈಶ್ವರ ಬಂದರೆ ಶರ್ವಾಣಿ ಬರಬೇಕು, ಬ್ರಹ್ಮ ಬಂದರೆ ವಾಣಿ ಬರಬೇಕು, ವಿಷ್ಣು ಬಂದರೆ ಲಕ್ಷ್ಮಿ ಬರಬೇಕು, ಮತ್ತವರ ಮಕ್ಕಳ ಪಡೆ ಎಲ್ಲದೂ ಬರ್ತದೆ. ಈ ರೀತಿ ದೇವರಿಂದ ಹಿಡಿದು ಎಲ್ಲರಿಗೂ ಕೂಡ ಸಂಸಾರವನ್ನು ಕಲ್ಪಿಸಿದವರು, ಅದನ್ನು ಕಾವ್ಯವಾಗಿ ಹಾಡಿದವರು. ನಮಗೆ ಒಂದು ಸಂಸಾರ ಮಾಡೋದು ಎಷ್ಟು ಕಷ್ಟ ಆಗಿಬಿಟ್ಟಿದೆಯಲ್ಲ, ಯಾಕೆ ಹೀಗಾಯಿತು ಅಂತ ವಿಚಾರ ಮಾಡಿದರೆ ಅದು ಈಗ ಕಷ್ಟ ಆಗಿದೆ, ಮೊದಲು ಸರಿ ಇತ್ತು ಅಂತ ಹೇಳೋದು ಕೂಡ ತಪ್ಪು ಅಂತ ಅನೇಕರು ಹೇಳ್ತಾರೆ. ಯಾರೇ ಇಬ್ಬರು ಇದ್ದಾಗ ಹೊಂದಾಣಿಕೆ ಅನ್ನೋದು ನಮ್ಮನ್ನು ಬದುಕಿಸ್ತದೆ. ಸಂಸಾರದಲ್ಲಿ ಇನ್ನೂ ಹೆಚ್ಚು. ಯಾಕೆ ಕೇಳಿದರೆ ದಂಪತಿಗಳು ಇಬ್ಬರಲ್ಲ, ಅವರು ಒಂದೇ. ಅವ್ರ ಸಂಗಡ ಯಾರೇ ಬಂದರೆ, ಅಂದರೆ ಅವರ ಮಕ್ಕಳಿಂದ ಹಿಡಿದು ಅವರೆಲ್ಲ ಮೂರನೆಯವರು ದಾಂಪತ್ಯದ ಎದುರು. ಹಾಗಿದ್ರೆ ಅವರು ಇಬ್ಬರ ಕೇಳಿದರೆ ಇಬ್ಬರಲ್ಲ, ಅವರು ಒಂದೇ. ಈ ಎರಡನೇದು ಅನ್ನೋದೊಂದು ಇಲ್ಲದೆ ಇರೋದಿದೆಯಲ್ಲ, ಅದಕ್ಕೆ ದಾಂಪತ್ಯ ಅಂತ ಹೆಸರು.
ಈ ರೀತಿ ಇರೋದು ಯಾಕೆ ಲೋಕಾಂತ ಆಯಿತು? ಹಾಗಿದ್ರೆ ಕುಟುಂಬ ಏನು? ಕುಟುಂಬ ಒಂದು ಭಾವಕೋಶ. ಯಾಕೆ ನಮಗೆ ಬೇಕು ಕುಟುಂಬ ಅಂತ ಕೇಳಿದರೆ, ನಮಗೆ ಅನ್ಕಂಡೀಷನಲ್ ಸಪೋರ್ಟ್ ಅಂತೆಲ್ಲ ಈ ರಾಜಕಾರಣದ ಭಾಷೆಯಲ್ಲಿ ಕೇಳ್ತೀವಲ್ಲ, ಹಾಗೆ ಅನ್ಕಂಡೀಷನಲ್ ಒಂದು ಭಾವಗಳಿಗೆ ಒಂದು ಭಾವಕೋಶ ಬೇಕು ಅಂದರೆ ಅದಕ್ಕೆ ಸಂಸಾರ ಬೇಕು. ಅಮ್ಮನ ಸಂಗಡ ಹಠ ಮಾಡೋದಕ್ಕೆ ಯಾವ ಕಂಡೀಷನ್ ಇದೆ? ಅಮ್ಮನ ಸಂಗಡ ಖುಷಿ ಪಡೋದಕ್ಕೆ, ಅಪ್ಪ ಅಮ್ಮನ ಸಂಗಡ ಮಾತಾಡೋದಕ್ಕೆ ಮನೆಯಲ್ಲಿ ನಮಗದು ಎಷ್ಟು ಸ್ವಾತಂತ್ರ್ಯ ಅಂತಂದರೆ, ಸಿಟ್ಟು ಮಾಡ್ತೇವೆ, ಬೈಕೊಳ್ತೇವೆ, ಮತ್ತು 10 ನಿಮಿಷಕ್ಕೆ ಸರಿ ಇರ್ತೇವೆ. ಇದು ಯಾಕೆ ಸಾಧ್ಯ ಕೇಳಿದರೆ ವಿಶ್ವಾಸ. ವಿಶ್ವಾಸ ಇದ್ದಲ್ಲಿ ಬೈದರೆ ಅದಷ್ಟು ಹೊತ್ತಿನ ಸಿಟ್ಟು ವಿನಃ ಅವನ ಮೇಲಿನ ದ್ವೇಷ ಅಲ್ಲ. ಅಮ್ಮ ಹೊಡೆದ್ರೆ ಅಮ್ಮನನ್ನೇ ಅಪ್ಪ ಹಾಕ್ಕೊಂಡು ಅಳ್ತೇವಲ್ವಾ? ಹೇಗೆ? ಯಾಕೆಂದರೆ ಅಮ್ಮ ಹೊಡೆದ್ರೂ ಕೂಡ ಅದು ನನ್ನ ಒಳ್ಳೆಯದಕ್ಕಾಗಿಯೇ ವಿನಃ ಸಿಟ್ಟಿನಿಂದಲ್ಲ, ದ್ವೇಷದಿಂದಲ್ಲ ಅಂತ ನಮಗೆ ಭರವಸೆ ಇದೆ. ಇಂಥದ್ದೊಂದು ಭಾವಕೋಶವನ್ನು ನಾವು ಕಾದುಕೊಳ್ಳದೇ ಇದ್ದರೆ ಬದುಕು ಹೇಗೆ ಬೆಳೀಲಿಕ್ಕೆ ಸಾಧ್ಯ? ಎಷ್ಟೇ ಅಂದರೂ ಶಾಲೆಗೆ ಹೋಗಲಿ, ಇನ್ನೆಲ್ಲೇ ಹೋಗಲಿ, ನಾವು ಒಂದು ರೀತಿ ಶಿಷ್ಟವಾಗಿ ನಡ್ಕೊಳ್ಬೇಕು. ಹೇಗಾದರೂ ನಡ್ಕೊಳ್ಳೋದಲ್ಲ. ಅವ್ರ ಹತ್ರ ಮಾತಾಡಬೇಕಾದ್ರೆ ಎಷ್ಟು ಆಲೋಚನೆ ಮಾಡಬೇಕು. ಮನೆಯಲ್ಲಿ ಮಾತಾಡಬೇಕಾದ್ರೆ ವ್ಯಾಕರಣನೇ ಬೇಕಾಗೋದಿಲ್ಲ. ನನಗದು ಬೇಕು, ನಂಗೆ ಬೇಕೇ ಬೇಕು ಹೀಗೆ ಹೇಳ್ಬೋದು, ಅದು ಅರ್ಥ ಆಗ್ತದೆ ಅಮ್ಮನಿಗೆ ಅಪ್ಪನಿಗೆ. ಈ ರೀತಿ ಒಂದು ಭಾವಕೋಶ ಇದೆಯಲ್ಲ, ಇದು ಕುಟುಂಬ. ಇದನ್ನು ಕಳ್ಕೊಂಡ್ಬಿಟ್ರೆ ಮತ್ತೆಲ್ಲೂ ಅದನ್ನು ಸರಿ ಮಾಡಲಿಕ್ಕೆ ಆಗೋದೇ ಇಲ್ಲ. ಹಾಗಿದ್ದರೆ ಸಮಾಜ ಏನು? ಇದರಿಂದನೇ ಪ್ರಾರಂಭ ಆಗಿರೋದಲ್ವಾ? ಅದು ಅಂದರೆ ದೇವಕೋಶ. ನಮ್ಮಲ್ಲಿ ಭಾರತೀಯ ಪರಂಪರೆ ಬಂದಿರೋದು ದಾಂಪತ್ಯವೆಂಬ ಜೀವಕೋಶ, ಕುಟುಂಬ ಎಂಬ ಭಾವಕೋಶ, ಸಮಾಜ ಅನ್ನುವ ದೇವಕೋಶ. ಇದರ ಆಧಾರದಲ್ಲಿ ನಡ್ಕೊಂಡು ಹೊಂಟಿದ್ದೇವೆ. ಆದರೆ ನಮ್ಗೆ ಯಾಕೊಂದು ಸಂಸಾರ ಮಾಡಲಿಕ್ಕೆ ಇಷ್ಟೆಲ್ಲ ಕಷ್ಟ ಆಗ್ತಾ ಇದೆ ಅಂತ ಕೇಳಿದರೆ, ನಾನು ಅಂತೊಂದು ಇದೆಯಲ್ಲ, ಇದನ್ನು ಎಲ್ಲಿ ವಿಸ್ತರಿಸಿಕೊಳ್ಳೋದು, ಎಲ್ಲಿ ಸಂಕೋಚಗೊಳಿಸೋದು ಅನ್ನೋದೇ ತಿಳಿತಾ ಇಲ್ಲ. ನಮಗೆ ಹೊರಗಡೆಯ ವಾದಗಳು ಅವು ನಮ್ಮನ್ನು ಎಷ್ಟು ಪ್ರೇರೇಪಣೆ ಮಾಡ್ತವೆ ಅಂತಂದರೆ, ನೀನು ಆಲೋಚನೆ ಮಾಡು ಯಾವಾಗಲೂ ಕೂಡ. ಈ ಗಂಡ ಹೇಳ್ತಾನೆ ಅಂತ ಹೇಳಿ ಕೇಳಲಿಕ್ಕೆ ಹೋದರೆ ನಿನ್ನ ಸ್ವಾತಂತ್ರ್ಯ ಏನು ಕತೆ ಅಂತ ಸಿದ್ಧಾಂತ ಕೇಳ್ತದೆ. ಅದೇ ರೀತಿ ಗಂಡಸಿಗೂ ಕೂಡ ಎಲ್ಲ ಸಾರೇನು ಎಲ್ಲ ಸಂದರ್ಭದಲ್ಲೂ ಅರ್ಧಾಂಗಿ ಮತ್ತೊಂದು ಮರುದೊಂದು ಎಲ್ಲ ಕಡೆ ಅವಳಿಗೆ ಸಮಪಾಲು ಅಂತ ಹೇಳ್ಕೊಂಡು ನೀನು ಆಫೀಸ್ ಮುಗಿದ ತಕ್ಷಣ ಮನೆಗೆ ಹೋಗ್ಬಿಟ್ರೆ ನಿನ್ನ ಗೆಳೆತನಕ್ಕೆ ಏನು ಅರ್ಥ? ನಮ್ಮ ಸಂಗಡ ಒಂದಷ್ಟು ಹೊತ್ತು ಕಳಿಬೇಕಲ್ಲ ಅಂತ. ಹೌದಲ್ಲ ಅಂತ ಇವನಿಗೂ ಅನ್ನಿಸ್ತದೆ. ಈ ರೀತಿ ಯಾವುದೋ ಕಾರಣವಿಲ್ಲದ ಕಾರಣಕ್ಕೆ ಒಂದು ಸಣ್ಣ ಕಿಡಿ ಹೊತ್ಕೊಂಡು ಬಿಡ್ತದೆ. ಒಂದು ಸಾರಿ ಅದು ಪ್ರಾರಂಭ ಆಯಿತು ಅಂತಂದರೆ ನಾನು ಜಗ್ಗಬಾರ್ದು, ನಾನು ಜಗ್ಗಬಾರ್ದು, ಈ ಕಾರಣದಿಂದಾಗಿ ಬೆಳ್ಕೊಂಡು ಬರ್ತದೆ. ಅದು ಸಮಸ್ಯೆ ಏನು ಅಂದರೆ, ಗಂಡ ಹೆಂಡತಿ ಜಗಳ ಅಂತ ಇದು ತುಂಬ ಪ್ರಸಿದ್ಧವಾದಂಥ ಮಾತು ಅದು. ಆದರೆ ಮಕ್ಕಳಿಗೆ ಅದು ಗಂಡ ಹೆಂಡತಿ ಜಗಳ ಅಂತ ತಿಳಿಯೋದಿಲ್ಲ, ಅಪ್ಪ ಅಮ್ಮನ ಜಗಳ ಅಂತ ತಿಳ್ಕೊಳ್ತಾರೆ. ಅಲ್ಲಿ ಸಮಸ್ಯೆ ಆಗೋದು. ಹಾಗಾಗಿ ತಿಳಿದವರು ಹೆಚ್ಚು ಕಾಳಜಿ ಮಾಡಬೇಕು. ಮಕ್ಕಳಿಗೆ ಅರ್ಥವೇ ಆಗೋದಿಲ್ಲ, ಅಪ್ಪ ಅಮ್ಮ ಯಾಕಿಷ್ಟು ಸಿಟ್ಟು ಮಾಡ್ತಾರೆ, ಯಾಕಿಷ್ಟು ಜಗಳ ಮಾಡ್ತಾರೆ ಅಂತ. ನನ್ನ ಮಗ ಒಮ್ಮೆ ಹೇಳ್ತಾ ಇದ್ದ, ಅವನ ಕ್ಲಾಸ್ನಲ್ಲಿ ಇರೋನು ಏನು ತರ್ತಾನೆ, ಇಬ್ಬರು ಪ್ರತಿದಿನ ಊಟ ತೊಗೊಂಡು ಹೋಗೋರು, ಮನೆಯಲ್ಲಿ ಅಮ್ಮ ಚಪಾತಿನೋ ರೊಟ್ಟಿನೋ ಏನೋ ಮಾಡಿ ಕಳಿಸೋರು. ಹೌದಲ್ಲ, ನಿನ್ನ ಸ್ನೇಹಿತ ರಮೇಶ ಇವತ್ತೇನು ತಂದಿದ್ದ? ಅವನು ಇಡ್ಲಿ ಸಾಂಬಾರು ತಂದಿದ್ದ, ಅದನ್ನು ಹೋಟ್ಲಿಂದ ತಂದಿದ್ದವ. ಯಾಕಂತೆ? ಯಾಕೆ ಅಂದರೆ ಬೆಳಗ್ಗೆ ಅಪ್ಪ ಅಮ್ಮ ಜಗಳ ಮಾಡ್ಕೊಂಡ್ರಂತೆ, ಆಗ ಕಡೆಗೆ ಅಮ್ಮ ಅವನಿಗೆ ರೊಕ್ಕ ಕೊಟ್ಟು ಅಲ್ಲಿ ಹೋಟ್ಲಲ್ಲೇ ತಿಂಡಿ ತಿಂದ್ಕೊಂಡು ಒಂದಷ್ಟು ಕಟ್ಕೊಂಡು ಹೋಗು ಅಂತಂದ್ಲಂತೆ, ಅದನ್ನು ತಂದಿದ್ದ ಅಂತ. ಆಗ ಇದು ನಮಗೆಲ್ಲ ಬಹಳ ಸಮಸ್ಯೆ ಆಯಿತು. ಅದು ನನ್ನ ಮಗನಿಗೆ ತಿಳಿಸಿ ಹೇಳಬೇಕಲ್ಲ, ಯಾಕವ್ರು ಜಗಳ ಮಾಡ್ತಾರೆ ಅಮ್ಮ, ಅಪ್ಪ ಅಮ್ಮ ಯಾಕೆ ಜಗಳ ಮಾಡಬೇಕು ಅಂತ ಕೇಳಿದರೆ, ಅಲ್ಲಿ ಇರೋದು ಬಹಳ ಸಾರೆ ನಮ್ಮ ನಿರೀಕ್ಷೆಗಳು ಅತಿಯಾಗಿ ಸಮಸ್ಯೆ ಆಗ್ತದೆ. ಇನ್ನು ಕೆಲವು ಸಾರೆ ನಮಗೆ ನಮ್ಮ ಬೇಡಿಕೆ ಅಂತ ಅವ ಒಪ್ಪಬೇಕು ಅಂತ. ಜಗತ್ತು ಸರಿಯಾಗಿರೋದು ನನ್ನ ನಿರೀಕ್ಷೆಯಲ್ಲಿ, ಅವನು ಸರಿ ಇದ್ದಾನೋ ಇಲ್ಲೋ ಅಲ್ಲ, ನನಗವ ಸರಿ ಇಲ್ಲ, ಇದು ನಮ್ಮ ಪ್ರಶ್ನೆ ಆಗ್ಬಿಡ್ತದೆ. ದಾಂಪತ್ಯದಲ್ಲೂ ಇಂಥ ಸಮಸ್ಯೆ ಬಂದಾಗ ಅದಕ್ಕೆ ಏನು ಮಾಡೋದು? ಬರಬಹುದಲ್ಲ, ಸಹಜವಾಗಿ ಅಭಿಪ್ರಾಯ ಭೇದ ಬರ್ತದೆ. ಅದು ಮಾತಿಗೆ ಮಾತು ಬೆಳೆದಾಗ ಮೊದಲಿನ ಕಾರಣ ಕಳೆದು ಹೋಗಿ ಕಡೆಗೆ ನಮ್ಮ ಪ್ರತಿಷ್ಠೆ ಮುಖ್ಯ ಆಗಿಬಿಡ್ತದೆ. ಇದನ್ನು ಕಳ್ಕೊಳ್ಳೋದು ಹೇಗೆ ಅಂದರೆ ಹಿರಿಯರ ಹತ್ರ ಹೋಗಬೇಕು, ಹಿರಿಯರ ಎದುರುಗಡೆ ನಿಂತ್ಕೊಳ್ಬೇಕು. ಒಂದು ಘಟನೆ ನೆನಪಾಗ್ತದೆ ನನಗೆ. ವೃದ್ಧಾಶ್ರಮದಲ್ಲಿ ಅಪ್ಪ ಅಮ್ಮನನ್ನು ಬಿಟ್ಟಿದ್ದ ಒಬ್ಬ. ಅವರಿಗೆ ಹಾಗೆ ಬಿಡೋದಿಲ್ಲ, ವರ್ಷಕ್ಕೊಮ್ಮೆ ಹೋಗಿ ಅವರು ಹುಟ್ಟು ಹಬ್ಬದ ದಿನ ಹೋಗಿ ಅವರಿಗೊಂದು ಹೂಗೊಂಚಲು ಕೊಟ್ಟು, ಅವರಿಗೆ ಕೈ ಮುಗಿದು ಅವರಿಗೆ ಸ್ವೀಟ್ ಕೊಟ್ಟು ಹಾ ಹಾ ಅಂತಂದು ಬರಬೇಕು. ಯಾಕಂತಂದರೆ ಇವನಿಗೆ ಇಡೀ ದಿನ ಕೆಲಸ ಇದೆ, ಇಬ್ಬರೂ ದುಡಿತಾರೆ ಗಂಡ ಹೆಂಡತಿ, ಆದುದರಿಂದ ಅವರು ನೋಡ್ಕೊಳ್ಳಿಕ್ಕೆ ಸಮಯ ಇಲ್ಲ, ದುಡ್ಡಿಗೇನು ಸಮಸ್ಯೆ ಇಲ್ಲ, ಖರ್ಚನ್ನು ವೃದ್ಧಾಶ್ರಮಕ್ಕೆ ಕೊಡ್ತೇವೆ ಅನ್ನೋದು. ಆಗ ಅವನು ಒಬ್ಬನೇ ಹೋಗ್ತಾನ, ಕಾರ್ ತೊಗೊಂಡು ಹೋದ, ಕಾರಿಗೆ ಡ್ರೈವರ್ ಹೋಗಿದ್ದ. ಅಲ್ಲಿ ಹೋದ, ನೋಡ್ದ, ಇವರೆಲ್ಲ ಅಪ್ಪ ಅಮ್ಮನಿಗೆ ಸ್ವೀಟ್ ಕೊಟ್ಟರು, ಮಾಡಿದರು. ಹೊರಗೆ ಬರಬೇಕಾದ್ರೆ ಆ ವೃದ್ಧಾಶ್ರಮಕ್ಕೆ ಯಾರು ದಿನಸಿಗಳನ್ನು, ಪ್ರತಿದಿನದ ಖರ್ಚಿಗೆ ಬೇಕಾದಂತಹ ತರಕಾರಿ ಮತ್ತೊಂದು ದಿನಸಿ ಎಲ್ಲ ಕೊಡುವಂತಹ ಲಾರಿ ಬಂತು. ಆ ಲಾರಿಯಿಂದ ಒಬ್ಬ ಡ್ರೈವರ್ ಇಳ್ದ. ಇವರ ಕಾರ್ ಡ್ರೈವರ್ ಸೀದಾ ಹೋಗಿ ಅವನ ಕಾಲಿಗೆ ಕೈ ಮುಗ್ದ. ಏನಾಯಿತು, ಯಾರು? ಇವನು ನನ್ನ ಸೋದರ ಮಾವರಿ, ಇವ ನನಗೆ ನಿಮ್ಮ ಕಡೆ ಕಳಿಸಿದವನು ಅವನೇ, ಇವನೇ ನನ್ನ ಡ್ರೈವಿಂಗ್ ಕಲಿಸಿದ್ದು, ನಮ್ಮ ಬದುಕಿಗೆ ದೊಡ್ಡವರಪ್ಪ, ದೇವರಿದ್ದಂಗೆ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದವರಿಗೆಲ್ಲ ಒಂದು ಕ್ಷಣ ಏನಿದು ಅಂತ ಆಶ್ಚರ್ಯಗೊಳ್ತಾರೆ. ಯಾಕಂದರೆ ಇವರು ಬಂದಿರೋದು ಕೂಡ ಅವರಿಗಿಂತ ತುಂಬ ಸಮೃದ್ಧವಾದ ಕುಟುಂಬದಿಂದ, ಸಂಪಾದನೆಯಲ್ಲಿಯೋ ಸಂಸ್ಕಾರದಲ್ಲಿಯೋ ವಿದ್ಯೆಯಲ್ಲಿಯೋ ಇವರು ಬಹಳ ದೊಡ್ಡವರು. ಆದರೆ ಅಪ್ಪ ಅಮ್ಮನನ್ನು ವೃದ್ಧಾಶ್ರಮದಲ್ಲಿಟ್ಟಿದ್ದಾರೆ, ಯಾಕೆಂದರೆ ಸಮಯ ಇಲ್ಲ ಅಂತ ಮತ್ತು ಹಣ ಇದೆ ಅಂತ. ಇವರು ಹಂಗಲ್ಲ, ಆ ಸೋದರ ಮಾವ ಅಲ್ಲಿಂದ ಇಳಿದ್ರೆ ಸುತ್ತೆಲ್ಲ ಯಾರಿದ್ದಾರೆ ಏನಿದ್ದಾರೆ ಯಾವ ಕಲ್ಪನೆ ಇಲ್ಲದೆ ಯಾವ ನಿರ್ಭಿಡೆಯಿಂದ ಸೀದಾ ಹೋಗಿ ಅವನಿಗೆ ಕಾಲಿಗೆ ಕೈ ಮುಟ್ಟಿ ನಮಸ್ಕಾರ ಮಾಡ್ದ, ಅವನು ಆಶೀರ್ವಾದ ಮಾಡ್ದ. ಇದು ಹೆಂಗೆ, ಇದು ಎಲ್ಲಿಂದ ಬಂತು ಅಂತ ಕೇಳಿದರೆ ಅದೂ ಕೂಡ ಸಂಸಾರದಿಂದ, ಅಂದರೆ ಕುಟುಂಬದಿಂದ ಬಂದಿರುವಂಥದ್ದು. ಅಪ್ಪನಿಗೆ ತೀರ್ಥರೂಪ ಅಂತ ಕರೀತಾರೆ. ಅಪ್ಪ ಇಲ್ಲದೇ ಇದ್ದರೆ ಆ ಸ್ಥಾನವನ್ನು ನಿರ್ವಹಿಸೋರು ಯಾರು ಅಂತ ಕೇಳಿದರೆ ಅದು ಸೋದರ ಮಾವನ ಜವಾಬ್ದಾರಿ ಮತ್ತು ಗುರುಗಳ ಜವಾಬ್ದಾರಿ ಆಗ್ತದೆ. ಹಾಗೆ ಸೋದರ ಮಾವನ ಅನ್ನೋನು ತೀರ್ಥ ಸ್ವರೂಪ ಅಂಥೇಳಿ ಹೇಳ್ತಾನೆ. ತೀರ್ಥ ಅಂದರೆ ಗೌರವನೀಯವಾದದ್ದು ಅಂತ ಬಹಳ ಮುಖ್ಯವಾಗಿ. ಇದನ್ನು ಕೇಳಿದಾಗ ಅವನಿಗೆ ಕಸಿವಿಸಿ ಆಗ್ತದೆ. ಇಷ್ಟು ಸಂಪತ್ತಿದ್ದು ಎಲ್ಲ ಇದ್ದು ಅವನ ಡ್ರೈವರ್ ಎದುರುಗಡೆ ಅವನು ಆ ಕ್ಷಣಕ್ಕೆ ಸಣ್ಣವನಾಗಿ ಬಿಡ್ತಾನೆ. ಯಾಕಂದರೆ ಕೌಟುಂಬಿಕ ಮೌಲ್ಯವನ್ನು ಬದುಕಲಾರದಂತಹ, ಅದನ್ನು ಸ್ವತಃ ಬದುಕಲಾರದಂತಹ ಸ್ಥಿತಿ ಅವನದ್ದು ಇದೆಯಲ್ಲ, ಅವನಲ್ಲಿ ಒಂದು ಸಂಕಟವನ್ನು ಹುಟ್ಟು ಹಾಕ್ತದೆ. ಇದು ಈ ಸಂಸ್ಕಾರ ಇದೆಯಲ್ಲ, ಇದು ನಮ್ಮನ್ನು ಬೆಳೆಸಬೇಕಾದಂತಹ ಸಂಗತಿ. ಈ ರೀತಿ ನಾವು ಕುಟುಂಬವನ್ನು ಬೆಳೆಸಲಾಗದೇ ಇದ್ದರೆ ಏನೇನು ಸಮಸ್ಯೆ ಆಗ್ತದೆ ಅಂತ ಕೇಳಿದರೆ, ಒಬ್ಬ ಬಾಲಕನಲ್ಲಿ ಮೊದಲಿನ 5 ವರ್ಷದಲ್ಲಿ ಏನು ಬದುಕಿನ ಕುರಿತಾದಂತಹ ಭಾವನೆಗಳು ಬೆಳೀತದೆಯೋ ಅದರ ವಿಸ್ತಾರವೇ ಮುಂದಾಗ್ತದೆ ಬಿಟ್ಟರೆ ಹೊಸದನ್ನು ಕೊಡೋದಿಲ್ಲ. ಅವನಿಗೆ ಬದುಕಿಗೆ ಬೇಕಾದಂಥ ಆತ್ಮವಿಶ್ವಾಸ, ಪ್ರೀತಿ, ಎಲ್ಲರನ್ನೂ ಸೇರಿಸ್ಕೊಂಡು ಹೋಗಬೇಕು ಅನ್ನುವಂಥ ಲಕ್ಷಣ ಇದೆಲ್ಲ ಬರೋದು ಮನೆಯಲ್ಲಿ. ಮನೆಯಲ್ಲಿ ಹೇಗೆ ಬರ್ತದೆ ಅಂತಂದರೆ, ಮುಕ್ತವಾಗಿ ಸಿಟ್ಟು ಮಾಡುವ, ಮುಕ್ತವಾಗಿ ಅಳುವ, ಎಲ್ಲ ಭಾವನೆಗಳನ್ನು ಮುಕ್ತವಾಗಿ ಹೊರಗಾಕುವಂಥ ಒಂದು ಅವಕಾಶ ಮತ್ತು ಅದಕ್ಕೊಂದು ಸಮಾಧಾನ ಕೊಡುವಂಥ ಪ್ರೀತಿ, ಇವೆರಡರಿಂದ ಸಂಸಾರ ಕಟ್ಟಿಕೊಂಡು ಬರ್ತದೆ. ಇದೇನೇ ಮುಂದೆ ಇಡೀ ಬದುಕನ್ನು ಎದುರಿಸೋದಕ್ಕೆ ಬೇಕಾದಂಥ ಶಿಕ್ಷಣವನ್ನು ಕೊಟ್ಟಿರ್ತದೆ. ಅದರಿಂದ ಶಾಲೆಯಲ್ಲಿ ಕಲಿಯೋದು, ನಾವು ಭಾಷೆ ಕಲಿತೀವಿ, ಗಣಿತ ಕಲಿತೀವಿ, ವಿಜ್ಞಾನ ಕಲಿತೀವಿ, ಆದರೆ ಮನುಷ್ಯರಾಗೋದನ್ನು ಮನೆಯೇ ಕಲಿಸಿಕೊಡ್ತದೆ. ಅದರಲ್ಲೂ ಪ್ರೀತಿಯಿಂದ ಪರಸ್ಪರ, ಅಂದರೆ ಏನು ತಪ್ಪು ಮಾಡಿದರೂ ಕ್ಷಮಿಸ್ಲಿಕ್ಕೆ ಬರ್ತದೆ ಅನ್ನೋದನ್ನು ಹೇಳ್ಕೊಡೋದು ಯಾವುದು? ಅದು ತಾಯಿ. ಹಾಗೇನೆ ತಂದೆ. ಅದೇ ರೀತಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ಈ ಏನು ನಮ್ಮ ಎಲ್ಲ ಸಂಬಂಧವಾಚಕಗಳಿದೆಯಲ್ಲ, ಇದೆಲ್ಲ ಬೆಳೆದು ಬರಬೇಕು ಅಂತ. ಆದರೆ ಈಗೇನಾಗಿದೆ, ನಮ್ಮಲ್ಲಿ ತುಂಬ ಜನರಿಗೆ ಅನ್ನಿಸ್ತದೆ ಸಹವಾಸ ಸಾಕು, ಸಂಸಾರ ಬೇಡ, ಹಾಗಾಗಿ ಲಿವಿಂಗ್ ಟುಗೆದರಲ್ಲಿ ಇದ್ಬಿಡೋಣ ಅಂತ. ಅದಕ್ಕೊಂದು ಭವಿಷ್ಯವೇ ಇಲ್ಲ, ವರ್ತಮಾನಕ್ಕೆ ಅಧಿಕೃತತೆ ಇಲ್ಲ, ಪರಂಪರೆಯಿಂದ ಅದಕ್ಕೊಂದು ಮರ್ಯಾದೆ ಇಲ್ಲ. ಇನ್ನು ಅನೇಕರು ಸಂಸಾರ ಇರಲಿ, ಸಂತಾನ ಬೇಡ ಅಂತ. ಹೀಗಾದರೂ ಭವಿಷ್ಯ ಇಲ್ಲ.
ನಾವು ಪ್ರಕೃತಿಯನ್ನು ನೋಡ್ತೀವಲ್ಲ, ಪ್ರತಿ ಸಂಗತಿ, ಅದು ಹಕ್ಕಿ ಇರಲಿ, ನಾಯಿ ಇರಲಿ, ಕೊಟ್ಟಿಗೆ ಇರಲಿ, ಆಕಳು ಕರು, ಹೆಣ್ಣು ಗಂಡನ್ನು ಯಾಕೆ ಸೃಷ್ಟಿ ಮಾಡಿದೆ ಪ್ರಕೃತಿ? ಯಾಕೆಂದರೆ ಸಂತಾನ ಮುಂದುವರಿಬೇಕು ಅಂತ. ಈ ವಿಷಯದಲ್ಲಿ ನಿಯಂತ್ರಣಕ್ಕೆ ನಮಗೆ ಅಧಿಕಾರ ಇರಬಹುದು, ನಿರಾಕರಣೆಗೆ ನಮಗೆ ಅಧಿಕಾರ ಇದೆಯಾ? ವಿಚಾರ ಮಾಡಬೇಕಲ್ಲ. ಯಾಕಂದರೆ ನನಗೊಬ್ಬ ಅಪ್ಪ ಇದ್ದಾನೆ, ನನಗೊಬ್ಬ ಅಜ್ಜ ಇದ್ದಾನೆ, ನನಗೊಬ್ಬ ಅಜ್ಜಿ ಇದ್ದಾಳೆ. ಯಾವ ಆಧಾರದಲ್ಲಿ ಅವರೆಲ್ಲ ಆ ಕಾಲದಲ್ಲಿ ದಾಂಪತ್ಯ ಮಾಡಿದ್ರು ಮತ್ತು ಮುಂದೆ ಸಂತಾನವನ್ನು ಪಡೆದ್ರು, ಅದರಿಂದಾಗಿ ನಾವಿವತ್ತಿದ್ದೇವೆ. ಈ ಬದುಕು ಹೀಗೆ ಮುಂದುವರಿಬೇಕು ಅಂತ ಪ್ರಕೃತಿಗೊಂದು ಆಸೆ ಇದೆ. ಹಾಗಾಗಿ ಪ್ರಕೃತಿಯ ನಿರೀಕ್ಷೆಯನ್ನು, ಪ್ರಕೃತಿಯ ಉದ್ದೇಶವನ್ನು ಮೀರಿ ನಾವು ಬದುಕ್ತೇವೆ ಮತ್ತು ಇದು ಭೋಗಕ್ಕೆ ಮಾತ್ರ, ಇದರಲ್ಲಿ ನಾನು ಕಳ್ಕೊಳ್ಳೋದಕ್ಕೆ ಸಿದ್ಧನೇ ಇಲ್ಲ ಅಂತಂದರೆ ಹೇಗೆ ಮುಂದುವರಿತದೆ? ನಾಳೆ ನಮಗೆ ಗೊತ್ತಿಲ್ಲ ಹೇಗಾಗ್ತದೆ ಅಂತ. ಆದದ್ದರಿಂದ ಈ ಪ್ರಕೃತಿಯೊಡನೆ ಹೊಂದ್ಕೊಳ್ಬೇಕು ಅಂತಂದರೆ ಸಂಸಾರವನ್ನೂ ಮಾಡಬೇಕು, ಸಂತಾನವನ್ನೂ ಪಡಿಬೇಕು, ಸಂಬಂಧಗಳನ್ನು ಸೃಷ್ಟಿಸಬೇಕು. ಎಲ್ಲವೂ ನಡ್ಕೊಂಡಿರ್ತದಲ್ಲ, ಅದರ ಸಂಗಡ ನಾನು ಇದ್ದೇನೆ ಅಂತ ಹೇಳುವಾಗ ನಮಗೆ ಬರುವಂಥ ಒಂದು ವಿಶ್ವಾಸ ಮತ್ತು ಒಂದು ಪ್ರೀತಿ ಇದೆಯಲ್ಲ, ಈ ಬದುಕಿಗೊಂದು ಅರ್ಥ ಇದೆ ಅಂತ ಅನ್ನಿಸ್ಕೊಳ್ಳೋದು ಇದೆಯಲ್ಲ, ಅದು ಬಹಳ ದೊಡ್ಡದು. ಅದು ಇಡೀ ವಿಶ್ವ ಕುಟುಂಬ ಅಂತ ನಮ್ಮದಲ್ಲೊಂದು ಮಾತಿದೆಯಲ್ಲ, ಆ ಎತ್ತರಕ್ಕೆ ಬೆಳಿಬೇಕಾದ್ರೆ ನಾವು ಮನೆಯಲ್ಲೊಂದು ಕುಟುಂಬ ಮಾಡೋಣ, ಅದನ್ನು ಸರಿಯಾಗಿಡೋಣ, ಅದರ ಮುಂದಿನ ಭಾಗವಾಗಿ ಇಡೀ ಸಮಾಜವನ್ನು ಅಪ್ಕೊಳ್ಳೋಣ. ಹಾಗೆ ದಾಂಪತ್ಯ ಜೀವಕೋಶ, ಕುಟುಂಬ ಭಾವಕೋಶ, ಸಮಾಜ ದೇವಕೋಶ.